ನಮಸ್ಕಾರ, Vijayashakti News ಗೆ ಸ್ವಾಗತ. ಬಿಜೆಪಿ ಸಿದ್ದು ಸವದಿ ತೇರದಾಳ್ ಮತಕ್ಷೇತ್ರ. ಅತಿವೃಷ್ಟಿಯಿಂದ ರಾಜ್ಯದಲ್ಲಿ ಮೂವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಹದಿನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ ಎಂದು ಸರ್ಕಾರ ಸುಳ್ಳು ಹೇಳುತ್ತಿದೆ. ಗೋವಿನಜೋಳ ಬೆಂಬಲ ಬೆಲೆ ನೀಡುವಲ್ಲಿ ಅನ್ಯಾಯ ಸರ್ಕಾರ ಮಾಡಿದೆ. ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆಗೆಯಬೇಕು. ರಾಜ್ಯದಲ್ಲಿ ವಿದ್ಯಾನಿಧಿ ಯೋಜನೆ ಮತ್ತೆ ಜಾರಿಯಾಗಬೇಕು. ಕೆಲ ಸಚಿವರು ಇಡೀ ರಾಜ್ಯವನ್ನು ಪ್ರವಾಸ ಮಾಡಿಲ್ಲ. ಅವರನ್ನು ಅಧಿವೇಶನ ತರಾಟೆಗೆ ತೆಗೆದುಕೊಳ್ಳಬೇಕು ಎಂದು ನಡಹಳ್ಳಿ ಆರೋಪಿಸಿದ್ದಾರೆ. ವರದಿಗಾರರು ಗೌಸ್ ಸನದಿ, Vijayashakti News, ಬೆಳಗಾವಿ.
ಈಗ ಎಲ್ಲನೂ ಕೇಂದ್ರ ಸರ್ಕಾರ ಕೆಲವೊಂದಷ್ಟು ಎಫ್ ಆರ್ ಪಿ ಆಗಿರ್ಬೋದು, ಇನ್ನೊಂದು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅನ್ನುವಂಥ ಮಾತನ್ನ.
ಆಯ್ತು ನೋಡ್ರಿ, ಕೇಂದ್ರ ಸರ್ಕಾರ ಕರ್ನಾಟಕ ಒಂದಲ್ಲ, ಅವ್ರಿಗೆ ಮೂವತ್ತು ರಾಜ್ಯಗಳದಾವ, ಎಲ್ಲರಿಗೂ ಒಂದೇ ತರ ಎಫ್ ಆರ್ ಪಿ ಕೊಡುವಂತ ಕೆಲಸ ಆಗ್ತದ. ಉಳಿದ ರಾಜ್ಯಗಳು ಮಹಾರಾಷ್ಟ್ರದಾಗ ಕೊಡ್ತಾರ, ಉತ್ತರ ಪ್ರದೇಶದಾಗ ಕೊಡ್ತಾರ, ಗುಜರಾತ್ ಕೊಡ್ತಾರ, ಹರಿಯಾಣ ಕೊಡ್ತಾರ, ಉತ್ತರ ಭಾರತದ ಅನೇಕ ರಾಜ್ಯ, ಇಲ್ಲೇ ಮಹಾರಾಷ್ಟ್ರದಾಗ ಸಾಕಷ್ಟು ಕೊಡತಾರ. ಅವ್ರು ಹೆಂಗ್ ಕೊಡ್ತಾರ ನಿಮ್ಗೆ ಯಾಕೆ ಆಗುದಿಲ್ಲ? ಅವ್ರೇನು ಮರ ಕೇಂದ್ರ ಕಡೆ ಕೈ ತೋರಿಸ್ತಾ ಇಲ್ಲ. ನಿಮ್ಮ ಅಸಹಾಯಕತೆ ಅನ್ನೋದು ಅದರಿಂದ ಬಚಾವಾಗಲಕ್ಕೆ ಕೇಂದ್ರ ಕಡೆ ನೀವು ಕೈ ಮಾಡುವಂತ ಒಂದು ಜನವಿರೋಧಿ ನೀತಿಯನ್ನ ಅನುಸರಿಸುವಂತದ್ದನ್ನ ಈ ಕಾಂಗ್ರೆಸ್ ಮಾಡ್ತಾ ಇದೆ. ಮತ್ತು ಗಾಂಧಿ ಮಾರ್ಗದಲ್ಲಿ ಹೋರಾಟ ಮಾಡುವಂತ ರೈತರನ್ನ, ರೈತ ಮುಖಂಡರನ್ನ, ಶಾಸಕರುಗಳನ್ನ, ವಿರೋಧ ಪಕ್ಷದ ನಾಯಕರನ್ನ, ನಮ್ಮ ಪಕ್ಷದ ಅಧ್ಯಕ್ಷರನ್ನ ಅರೆಸ್ಟ್ ಮಾಡುವಂತ ದೌರ್ಜನ್ಯ ಕೆಲಸ ಮಾಡೋದು ಅಕ್ಷಮ್ಯ ಅಪರಾಧ. ಇದಕ್ಕೆ ಮುಂದೊಂದು ದಿನ ನಿಮ್ಮ ಅಳಿಗಾಲ ಬಂದಿದೆ, ನಿಮ್ಮ ಅಂತ್ಯಕಾಲ ಬಂದಿದೆ. ದೀಪ, ನಾನು ಈಗಾಗಲೇ ಹೇಳಿದ ಪ್ರಕಾರ ದೀಪ ಆರು ಮುಂದೆ ಹೆಚ್ಚು ಬೆಳಗ್ತದಲ್ಲ, ಹಂಗ ನಿಮ್ಮ ಸ್ಥಿತಿ ಆಗ್ಯದ ಇವಾಗ. ಈ ಅಧಿಕಾರದ ಮದ ಏರಿಯದ ನಿಮ್ಗೆ.
ಸರ್, ಈಗ ಸರ್, ಕಬ್ಬಿನ ಬೆಲೆಗಳನ್ನ ಏನು ಬಿಜೆಪಿಯಲ್ಲಿ ಇರುವಂತವ್ರದ್ದು ಕೆಲವೊಂದಷ್ಟು ಫ್ಯಾಕ್ಟ್ರಿಗಳಿದಾವೆ, ಅವರು ಯಾಕೋ ಕೊಟ್ಟು ಮಾದರಿ ಆಗ್ಬೇಕು ಅಂತ.
ನಾನು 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 ಹೇಳ್ತೇನೆ, ಒಂದ್ ಮಿನಿಟ್ ನಾನು ನಾನು ಹೇಳ್ತೇನೆ, ಕಾರ್ಖಾನೆಗಳು ಉಳಿಬೇಕು, ರೈತರನ್ನು ಉಳಿಬೇಕು.
ಮಾದರಿ ಆದ್ರೆ ಅವ್ರು ಕಾಂಗ್ರೆಸ್ನವ್ರಿಗೆ ಒಂದು ಪಾಠ ಆಗುತ್ತಲ್ಲ ಅಂತ.
ನಿಮಗೆ ಅನೇಕ I S I P S ಆಫೀಸರ್ಗಳದಾವ್ರು, ನೀವು ಅನೇಕ ತಜ್ಞರಿದಾರ, ಸೈಂಟಿಸ್ಟ್ ಅದಾರ. ಫ್ಯಾಕ್ಟ್ರಿಗೆ ಕಳ್ಸ್ರಿ, ಕಳ್ಸಿ ಎಷ್ಟು ಕೊಡ್ಲಕ್ ಸಾಧ್ಯ ಆಕದ ನ್ಯಾಯಯುತವಾಗಿ ವೈಜ್ಞಾನಿಕ ಬೆಲೆ, ಆ ಬೆಲೆಯನ್ನು ನಿಗದಿ ಮಾಡ್ರಿ. ಕಡಿಮೆ ಬಿದ್ದಟ್ಟ ರೈತರ ಬೇಡಿಕೆಯನ್ನ ಖಜಾನೆಯಿಂದ ಕೊಡ್ರಿ. ಈ ಡ್ರಾಮಾ ಯಾರಿಗೆ ಯಾರು ಬೇಡಿದ್ರೆ ನಿಮ್ಗೆ ಗ್ಯಾರಂಟಿಗಳನ್ನ, ನಾವು ಗ್ಯಾರಂಟಿಗಳು ಕೊಟ್ಟರು ಇರೋದಿಲ್ಲ. ಇಂಥವೆಲ್ಲ ನಿಭಾಯಿಸ್ಕೊಡ್ರಿ ನಟ್, ಇದನ್ನ ನಿಭಾಯಿಸಿ ಗ್ಯಾರಂಟಿಗಳನ್ನು ಕೊಡ್ರಿ ನೀವು, ನಾವು ಹತ್ತು ಪಟ್ಟು ಕೊಡ್ರಿ.
ಸರ್, ಸದನದಲ್ಲಿ ಸದನದಲ್ಲಿ ಏನಾದರೂ ಧ್ವನಿ ಎತ್ತುವಂತ ಕೆಲಸ ಮಾಡ್ತಾರೆ?
ಹಾ, ಎತ್ತಿಲ್ಲ ಈಗ ಅದ ಅದ ಉತ್ತರ ಕರ್ನಾಟಕ ಬಗ್ಗೆನ ಚರ್ಚೆ ಐತಿ, ಅದನ್ನ ಸದನದಾಗ ಮಾತಾಡ್ತೀವಿ.
Okay sir, thank you.